ನಾನಿವತ್ತು ಮಗಳಿಗೆ ನೀಟ್ ಎಕ್ಸಾಮ್ ಇರೋದ್ರಿಂದ ಅವಳನ್ನ ಕೊಂಗಾಡಿಯಪ್ಪ ಕಾಲೇಜು ದೊಡ್ಡಬಳ್ಳಾಪುರ ಇಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ರಿಸ್ಕ್ ಆಗೋಯಿತು. ಹೋಗೋವಾಗ ಹೆಂಗೋ ಕಾರ್ನಲ್ಲಿ ಬಿಡಿಸ್ಕೊಂಬಿಟ್ಟೆ, ಬರೋವಾಗ ಸಖತ್ ರಿಸ್ಕ್ ಆಯಿತು ನನಗಂತೂ. ಸೊ ಇದು ನೋಡ್ತಾ ಇರ್ಬೋದು ಪೊಲೀಸ್ನವ್ರಿಗೆ ಎಷ್ಟು ಜನ ಇದ್ದರು ಅಂತ. ಆದರೆ ಕೂತ್ಕೊಳ್ಳೋಕ್ಕೆ ಒಂದು ಸ್ವಲ್ಪನೂ ಫೆಸಿಲಿಟಿ ಇರಲಿಲ್ಲ. ಬೇಜಾರಂದರೆ ಬೇಜಾರಾಗೋಯ್ತು ನನಗಂತೂ. ಮಗಳನ್ನ ಕಾಲೇಜಿಗೆ ಬಿಟ್ಟು ನಾನು ನನ್ನ ಮಗ ನೋಡಿ, ಯಾವುದಿದು?
ಉಡುಪಿ. ಉಡುಪಿ ಉಡುಪಿ.
ಉಡುಪಿ ಅಲ್ಲ, ಸಮೃದ್ಧಿ ಹೋಟೆಲ್ ಅಂತೆ, ದೊಡ್ಡಬಳ್ಳಾಪುರ ಕೊಂಗಾಡಿಯಪ್ಪ ಕಾಲೇಜ್.
ಅಂಗಡಿ.
ಇಲ್ಲಿಗೆ ಬಂದಿದ್ದೀವಿ. ಅವಳನ್ನ ಅಲ್ಲಿ ಬಿಟ್ಟು ತೋರಿಸಿದ್ನಲ್ಲ ವಿಡಿಯೋದಲ್ಲಿ, ಹೆವಿ ಪೊಲೀಸ್ನವರು.
ರಶ್.
ಅಲ್ಲಂತೂ ಕೂರೋಕ್ಕೂ ಜಾಗ ಇರಲಿಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಜನ ಜಾಸ್ತಿ ಇದ್ದರು. ಸೊ ನಾನು ನಿನ್ನೆ ಮದುವೆಗೆ ಬೇರೆ ಹೋಗಿದ್ನ, ಹಂಗಾಗಿ ಮದುವೆಗೆ ಹೋಗಿದ್ದೆ ನಾನು. ಫಂಕ್ಷನ್ ಊಟ ತಿಂದ್ಬಿಟ್ಟು ಸ್ವಲ್ಪ ಯಾಕೋ ಹೆಲ್ತು ಪ್ರಾಬ್ಲಮ್ ಆಯಿತು. ಹಂಗಾಗಿ ಬೆಳಗ್ಗೆಯಿಂದ ಖಾಲಿ ಹೊಟ್ಟೆನಲ್ಲಿ ಇದ್ದೆ. ಖಾಲಿ ಹೊಟ್ಟೆ ಇದ್ದರೆ ಸ್ವಲ್ಪ ಪರವಾಗಿರಲ್ಲ ಅಂದ್ಕೊಂಡು ಇಲ್ಲಿಗೆ ಬಂದು ಇವಾಗ ಏನಿಲ್ಲ, ಕುಕುಂಬರ್ ಸಲಾಡು ಒಂದು ಊಟ ತೊಗೊಂಡಿದ್ದೀನಿ. ಇಲ್ಲಿ ಊಟ ಮುಗಿಸ್ಕೊಂಡು ಇವಾಗ 5 ಗಂಟೆ ತನಕ ಟೈಮು ಪಾಸ್ ಮಾಡಬೇಕು. ಅದೇ ಗೊತ್ತಾಗ್ತಲ್ಲ ಏನು ಮಾಡಬೇಕು ಅಂತ. ಪರವಾಗಿಲ್ಲ, ಅಲ್ಲೇ ಕಾಲೇಜ್ ಹತ್ರ
ಪಾರ್ಕ್.
ಒಂದು ಪಾರ್ಕ್ ಇದೆ, ಅಲ್ಲೇ ಕರ್ಕೊಂಡೋಗಿ ಇವನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು
ಅಲ್ಲಿ ಬರೀ ಜೋಕಾಲಿ.
ಅಲ್ಲೇ ಇರ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ,
ವಿಧಿ ಇಲ್ಲ.
ಇನ್ನೆಲ್ಲೂ ಹೋಗೋಕ್ಕೂ ಆಗಲ್ಲ ಇವಾಗ. ಸೊ ಹಂಗೆ ಇಲ್ಲಿ ಊಟ ಮಾಡಿಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಆಮೇಲೆ ಅಲ್ಲಿಗೆ ಹೋಗಿ ಊಟ ಇನ್ನೇನು ನಾನು ಸೌತ್ ಇಂಡಿಯನ್ನೇ ತೊಗೊಂಡಿರೋದು. ನನಗೆ ಪೂರಿ ಇಷ್ಟ, ಪೂರಿ ಊಟ. ನನಗೆ ಅನ್ನ ರಸಂ ತಿನ್ನೋದು ಸಾಕನ್ಸುತ್ತೆ, ಯಾಕಂದರೆ ಹೆಲ್ತ್ ಅಪ್ಸೆಟ್ ಆಗಿರೋ ಕಾರಣ ಸ್ವಲ್ಪ ಸೌತೆಕಾಯಿ ಸ್ವಲ್ಪ ಜೀರ್ಣ ಆಗುತ್ತೆ ಅಂತ. ಸೊ ಇಷ್ಟು ಅಲ್ಲಿಗೆ ಹೋಗಿ ನನ್ನ ಮಗ ಏನೇನು ಮಾಡ್ತಾನೆ ಅಂತ ವಿಡಿಯೋ ನಾನು ಮಾಡ್ತೀನಿ. ಇವತ್ತು ಪೂರ್ತಿಯಾಗಿ ನಾನು ಅಕಸ್ಮಾತ್ ಎಲ್ಲಿ ಹೋಗ್ತೀನಿ ಅನ್ನೋದು ಕೂಡ ವಿಡಿಯೋನ ಮಾಡ್ತೀನಿ.
ನನ್ನ ಕಣ್ಣು ಇಷ್ಟು ದೊಡ್ಡ ಐತೆ.
ಎಷ್ಟು ತೀಟೆ ಮಾಡ್ತಾನೆ ನೋಡಿ ಇವನು. ಸೊ ನಮ್ಮ ಹುಡುಗ ಬಿಟ್ಟ ಹೆಂಗೋ. ಇವಾಗ ನಾನು ತುಂಬ ವರ್ಷಗಳೇ ಆಗೋಯ್ತು ಬಸ್ಸಲ್ಲಿ ಓಡಾಡಿ. ಹೋಗೋವಾಗ ಇವತ್ತು ಬಸ್ಸಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಅಮ್ಮ, ಅಯ್ಯೋ.
ಇವನ್ಗೆ ಆಲ್ರೆಡಿ ಅವೆಲ್ಲ ತಲೆ ಚಿಟ್ಟಿ ಹಿಡಿತೈತೆ, ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ನಮ್ಮಮ್ಮ ಅಂತ.
ಬೇಡ, ಮೆಟ್ರೋದಲ್ಲಿ ಹೊರಟೋಗೋಣ.
ಇವತ್ತು ಬಸ್ಸಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮೆಟ್ರೋ ಇಲ್ಲೇನಿಲ್ಲಮ್ಮ, ಮೆಟ್ರೋ ಎಲ್ಲೈತಿ ಇಲ್ಲಿ?
ಫ್ಲೈಟಲ್ಲಿ ಹೋಗೋಣ, ಹೆಲಿಕಾಪ್ಟರ್.
ಇವನು ಬರೀ ಕಾರಲ್ಲೇ ಓಡಾಡಿ ಓಡಾಡಿ ಬಸ್ ಅಭ್ಯಾಸ ಇಲ್ಲ. ಇವತ್ತು ಕರ್ಕೊಂಡು ಹೋಗ್ತೀನಿ ನೋಡಿ ಹೆಂಗಿರುತ್ತೆ ಮಜಾ ಅಂತ. ಇವತ್ತು ಗೊತ್ತಾಗುತ್ತೆ ಅಪ್ಪಂಗೆ ಹೆಂಗಿರುತ್ತೆ ಅಂತ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಊಟ ಆದ್ಮೇಲೆ. ಊಟ ಮಾಡ್ಕೊಂಡು ನೋಡ್ರಿ ನನ್ನ ಅವಸ್ಥೆ ಹೆಂಗೈತೆ ಅಂತ. ಬ್ಯಾಗು
ನನ್ನ ನೋಡಿ.
ಅಲ್ಲಿ ಬ್ಯಾಗ್ ಇಟ್ಕೊಳಕ್ಕೂ ಕೂಡ ಜಾಗ ಇರ್ಲಿಲ್ಲ. ಸ್ವಲ್ಪ ಜರ್ಕೊ ಕೂತ್ಕೊಳ್ಳಿ. ಸೊ ಇವಾಗ ಕಾಲೇಜ್ ಹತ್ರನೇ ಒಂದು ಏನದು ಪಾರ್ಕ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇವನ್ನ ಅಲ್ಲೇ ಸ್ವಲ್ಪ ಹಸುಗಳ್ನ, ಮೇಕೆಗಳ್ನ, ಕುರಿಗಳ್ನ ಬಿಟ್ಕೊಂಡಿರ್ತಾರಲ್ಲ ಮೇಯಕ್ಕೆ, ಹಂಗ್ ಬಿಟ್ಬಿಡ್ತೀನಿ ಇವನ್ನ ಮೇಯ್ಕೊಂಡಿರೋ ಅಲ್ಲಿ ಅಂತ.
ಅಲ್ಲಿ ಬರೀ ಜೋಕಾಲಿ ಅಷ್ಟೇ.
ಪಾರ್ಕಲ್ಲಿ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಇರ್ತಾನೆ. ಆಮೇಲೆ 3 ಗಂಟೆವರೆಗೂ.
3 ಗಂಟೆ ಬಂದು
ಆಮೇಲೆ ಒಂದು ಸ್ವಲ್ಪ ಬೇಡಿಕೆ ಐತೆ, ಐಸ್ ಕೊಡ್ಸ್ಬೇಕಂತೆ, ಇದೆಲ್ಲ ಕೊಡ್ಸ್ಕೊಂಡು ಏನು
ನೋಡಿ ಹಿಂದೆ ಅಮ್ಮ ಇಲ್ಲಲ್ಲ, ಅಲ್ಲಿ ಮುಂದೆ.
ಅಲ್ಲೋಗಿ ಇವ್ನ್ ಮೇಯಕ್ ಬಿಟ್ಮೇಲೆ ಅಲ್ಲಿ ವಿಡಿಯೋ ಮಾಡ್ತೀನಿ. ಇಲ್ಲಿ ನೋಡಿ ಪಾರ್ಕಲ್ಲಿ ಕೂತ್ಕೊಂಡಿದ್ದೀನಿ. ನನ್ನ ಮಗ ನೋಡಿ, ಪಾಪ ಏನೋ ಮಾಡ್ತಾ ಇದೀಯಾ?
ಸುಮ್ಮನೆ ಕೂತ್ಕೊ.
ಕುರಿನ್ ಬಿಟ್ಕೊಂಡಿದ್ದೀನಿ ಪಾರ್ಕಲ್ಲಿ. ಪಾಪ ಏನದು
ಇಲ್ಲಿ
ಹುಲ್ಲೆಲ್ಲ ಕಿತ್ತಾಕ್ತಾ ಇದೀಯಾ? ಬ್ಯಾಗೆಲ್ಲ ಯಾಕೆ ಹಾಳು ಮಾಡ್ತೀಯಾ? ಕೈಯೆಲ್ಲ ಕೊಳೆ ಆಯ್ತಾ? ನನ್ನ ಮಗ ಪಾರ್ಕಲ್ಲಿ ಕೂತ್ಕೊಂಡ್ಬಿಟ್ಟು ಹುಲ್ಲೆಲ್ಲ ಕಿತ್ತಾಕ್ತಾ ಇದ್ದಾನೆ. ಇಲ್ಲ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸ್ಗಳು ಹೆಂಗ್ ಕೂತಿದ್ದಾರೆ.
ಇಟ್ಕೊಡಿ ವಾಟರ್ ಬಾಟಲ್, ವಾಟರ್ ಬಾಟಲ್
ವಾಟರ್ ಬಾಟ್ಲಿ ಏನಕ್ಕೆ?
ಬೇಡ ಬೇಡ ಕೊಡ್ಸ್ರಮ್ಮ,
ಏನಕ್ಕೆ? ಆಮೇಲೆ ಕೊಡಿಸ್ತೀನಿ, ಆಮೇಲೆ.
ಈಗ ಕೊಡ್ಸು. ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡ್ತಾ ಇದೀಯಾ ಅಂತ ಹೇಳು.
ಕೊಡ್ಸು ಕೊಡ್ಸು ಕೊಡ್ಸ್ರಮ್ಮ ಕೊಡ್ಸ್ರಮ್ಮ ಕೊಡ್ಸ್ರ ಮಾತ್ರ
ಅದಕ್ಕೆ ಹೇಳು, ಅದಕ್ಕೆ ಹೇಳು, ಕೊಡಿಸ್ತೀನಿ ಹೇಳು. ಇಲ್ಲ ಕೊಡ್ಸಲ್ಲ, ಇಲ್ಲ. ಇವನಿಗೆ ಐಸ್ ಬೇಕಂತೆ. ಇನ್ನ 2 ಗಂಟೆ, ಇನ್ನು 3 ಅವರ್ ಇವನ್ನ ಇಲ್ಲಿ ಮೇಯಿಸ್ಬೇಕು. ಹೆಂಗೆ ಮೇಯಿಸ್ಬೇಕೋ ಗೊತ್ತಿಲ್ಲ. ಹೊರಗಡೆ ಹೋದ್ರೆ ಬಿಸಿಲು, ಅದಕ್ಕೆ ಸುಮ್ಮನೆ ಕೂತ್ಕೊಬಿಟ್ಟಿದ್ದೀನಿ ಇಲ್ಲಿ. ಪಪ್ಪ ಇಲ್ಲಿ
ಕೊಡ್ಸು ಕೊಡ್ಸು.
ಇಲ್ಲಿ ಹೇಳು, ಅದಕ್ಕೆ ಏನು ಬೇಕು ಅಂತ ಹೇಳು. ಇಲ್ಲಿ ಬೇಗ.
ಐಸ್ ಕ್ರೀಮ್, ಐಸ್ ಕ್ರೀಮ್
ಯಾವ ವಯಸ್ಸು ಯಾವುದು ಕರೆಕ್ಟಾಗಿ ಹೇಳು.
ಯಾವ್ದನ ಚೆನ್ನಾಗಿರೋದು
ಚೆನ್ನಾಗಿರೋದು ಯಾವುದು?
ಯಾವ್ದನ ಕೊಡ್ಸ್ ಬನ್ನಿ.
ಬನ್ನಿ ಅಮ್ಮ, ಬನ್ನಿ.
ಹೋಗೋಣಿರು ಇನ್ನೂ ಸ್ವಲ್ಪ ಹೊತ್ತು, ಬಿಸಿಲು ಜಾಸ್ತಿ ಐತೆ.
ಇಲ್ಲ, ಬನ್ನಿ.
ಹೋಗೋಣ. ಇಲ್ಲೇನೋ ಹನಿ ಬೀಳ್ತೈತೆ ನೋಡು, ಇಲ್ಲಿ ಕೈ ಮೇಲೆಲ್ಲ ನೋಡು ಹನಿ ಬೀಳ್ತೈತೆ
ಬನ್ನಿ. ಏನೂ ಇಲ್ಲ, ಬನ್ನಿ ಬನ್ನಿ.
ನೋಡು,
ಬನ್ನಿ ಬನ್ನಿ ಬನ್ನಿ.
ಹನಿ ಬೀಳ್ತಾ ಹೇಳದಕ್ಕೆ.
ಬನ್ನಿ ಬನ್ನಿ ಅಮ್ಮ, ಬನ್ರಮ್ಮ.
ನಿನ್ಗೆ ಐಸ್ ಕೊಡಿಸ್ಬೇಕಂತೆ, ನಾನು 10 ಮಿನಿಟ್ಸ್ ಬಿಟ್ಕೊಂಡು ಐಸ್ ಕೊಡಿಸ್ತೀನಿ ಆಮೇಲೆ ಹೋಗಿ. ಆಮೇಲೆ
ನಾನು ಹೋಗ್ಕೊಡ್ತೀನಿ.
ನೀನು ರೋಡ್ ನೋಡಲ್ಲಿ.
ಹ್ಞೂ ಸರಿ, ಕೊಡಿ.
ಇದು ಕೊಂಗಾಡಿಯಪ್ಪ ಕಾಲೇಜ್ ಹತ್ರ ಯಾವುದೋ ಒಂದು ಪಾರ್ಕ್ ಇದೆ, ಪಾರ್ಕ್ನಲ್ಲಿ ಕೂತ್ಕೊಂಡಿದ್ದೀನಿ ನಾನು. ನೋಡಿ ನನ್ನ ಅವಸ್ಥೆ ಹೆಂಗಿದೆ ಅಂತ, ಪಾರ್ಕಲ್ಲಿ ಕೂತ್ಕೊಂಡು ಮಣ್ಮೇಲೆ. ಚೆನ್ನಾಗಿದೆ ಇದು, ಮಣ್ಮೇಲೆ ಕೂತ್ಕೊಂಡು. ಎಲ್ಲ ಪಾಪ ಪೇರೆಂಟ್ಸ್ಗಳು ಎಲ್ಲ ಕಾಯ್ತಾ ಇದ್ದಾರೆ. ಮೊಳೆ ಏನಕ್ಕೋ ಅನ್ನ ರಸಂ ತಿಂದೆ, ಸ್ವಲ್ಪ ಅನ್ನ ಮೊಸರು ತಿಂದೆ, ನಿದ್ದೆ ಬಂದಂಗೆ ಆಗ್ತೈತೆ. ಇಲ್ಲೇ ಮಲ್ಕೊಂಬಿಡೋಣ ಅಂದ್ರೆ ನೋಡಿ ಹೆಂಗಿದೆ ಅಂತ. ಮರದ ನೆರಳು ಚೆನ್ನಾಗೈತೆ, ಬಟ್ ಅಷ್ಟು ಕ್ಲೀನಿಂಗ್ ಇಲ್ಲ, ಸ್ವಲ್ಪ ಗಲೀಜೆ. ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಬಿಟ್ಟು ಹೋಗಿ ಮತ್ತೆ ಬರೋಣ ಅಂದರೆ ಮತ್ತೆ ಲೇಟ್ ಆಗುತ್ತೆ, ಕರ್ಕೊಂಬರೋರು ಯಾರಿರಲ್ಲ, ಮತ್ತೆ ಪಾಪ ಅವಳಿಗೆ ಗೊತ್ತಾಗಲ್ಲ, ಅದೊಂದು ಪ್ರಾಬ್ಲಮ್ಮು. ಹಂಗಾಗಿ ಇಲ್ಲೇ ಉಳ್ಕೊಂಬಿಟ್ಟಿದ್ದೀನಿ. ಇವಾಗ ಇವನಿಗೆ ಐಸ್ ಕೊಡ್ಸ್ಕೊಂಡು ಬೇಕೇನೋ, ಯಾವ್ದು ಬೇಕು ಐಸ್ ಕೊಡಿಸ್ಕೊಂಡು ಅಲ್ಲಿ ಯಾವ್ದು ತಗೋತಾನೆ ಅಂತ ವಿಡಿಯೋನ್ ಮಾಡ್ತೀನಿ.
ಅಯ್ಯ,
ಯಾವ್ದೋ ಅದು ಪಾಪ?
ಪಪ್ಪಾಯ, ಆಹಾ, ಪೈನಾಪಲ್.
ಹೇ, ಮ್ಯಾಂಗೋ ಇರ್ಬೇಕು ನೋಡೋದು, ಪೈನಾಪಲ್.
ಪೈನಾಪಲ್. ಮ್ಯಾಂಗೋ ಅನ್ಕೊಂಡ್ ತಗೊಂಡೆ.
ಹಾಂ,
ಮ್ಯಾಂಗೋ ಅನ್ಕೊಂಡ್ ತಗೊಂಡೆ.
ಮ್ಯಾಂಗೋ ಅನ್ಕೊಂಡು ತಗೊಂಬಿಟ್ಟ. ಏನು ಮಾಡೋಕ್ಕಾಗ, ಚೆನ್ನಾಯ್ತಾ? ಬೇಡ ನಂಗೆ ಬೇಡ, ಹಾಂ ನಂಗೆ ಬೇಡ, ಬೇಡ ಬೇಡ ತಿನ್ನು.
ಒಂದ್ಸತಿ ಒಂದ್ಸತಿ ಒಂದಲ್ಲ.
ಇವನು ಒಂದು ಐಸ್ ತಗೊಂಬಿಟ್ಟವನು ಬಂದು, ಯಾವುದೋ ಒಂದು ಸುಮಾರಾಗೈತೆ. ಸಾಮಾನ್ಯ ಕರುಣ್ ಬಿಟ್ಟು ಬೇರೆ ಯಾವುದು ಕೊಡ್ಸಲ್ಲ. ಇದು ಯಾವುದು ತಗೊಂಡವನೇ, ಯಾವುದು ಡೈರಿ ಡೇ, ಡೈರಿ ಡೇ. ಇದು ತಿನ್ಕೊಂಡು ಮತ್ತೆ ಅಲ್ಲಿಗೆ ಹೋಗ್ಬೇಕು.
ಎಲ್ಲ ತಿನ್ಬಿಟ್ಟು ಹೋಗೋಣ.
ಅದು ಪಾರ್ಕ್. ಕಾಲೇಜ್ ಬಂದು ಈ ಕಡೆ ಇದೆ.
ಏನೋ ಪಾಪ ಕುಡಿಯೋದು? ಮಜ್ಜಿಗೆ. ನನ್ನ ಮಗ ಮಜ್ಜಿಗೆ ಕುಡಿತಾವನೆ. ನಾನು ಕುಡಿದ್ಬಿಟ್ಟು ಯಾವುದೋ ಒಂದು ದೇವಸ್ಥಾನ ಇಲ್ಲಿ ಕೂತ್ಕೊಂಡಿದ್ದೀನಿ. ರೋಡ್ ಸೈಡೇ ಒಂದು ದೇವಸ್ಥಾನ. ಸೊ ಏನು ಮಾಡೋದು?
ಜೋಕಲ್ಲಿ ಆಡ್ತೀನಿ ಬನ್ನಿ.
ಬೇಡಪ್ಪ.
ಪ್ಲೀಸ್.
ಅಲ್ಲಿ ಬಿಸಿಲು ಜಾಸ್ತಿ.
ಇಲ್ಲ, ಬನ್ನಿ.
ಬೇಡ.
ಬಿಸಿಲು ಹಿಡ್ದರೆ ಕರ್ಕೊಂಡು ಹೋಗ್ತೀನಿ.
ನಾನು ಬರಲ್ಲ. ಒಳಗಡೆ ಬೇಡ ಸುಮ್ಮನೆ.
ಪ್ಲೀಸ್.
ಇಲ್ಲಿ ಪೂರ ಅಲ್ಲಿ ಕೂತ್ಕೊಳಕ್ಕೆ ಸೊ ನೋಡ್ದ ಅಲ್ಲಿ ಇರುವೆಗಳೆಲ್ಲ ಎಷ್ಟಿದ್ವು ಅಂತ, ಅದಕ್ಕೆ ಬೇಡ.
ಚೇರ್ ಮೇಲೆ ಕುಂದಿಸ್ತೀನಿ ಬನ್ನಿ.
ನನ್ಗೆ ಆಗಲ್ಲ ಪಾಪ. ನನ್ಗೀಗ್ಲೇ ಬಿಸಿಲಲ್ಲಿ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟೈತೆ. ಅದಕ್ಕೆ ಇಲ್ಲಿ ದೇವಸ್ಥಾನದ ಹತ್ರ ಕೂತ್ಕೊಂಡ್ಬಿಟ್ಟಿದ್ದೀನಿ ಆರಾಮಾಗಿ. ಇಲ್ಲೂ ಪೇರೆಂಟ್ಸ್ಗಳು ಪಾಪ ಎಲ್ಲ ಕಾಯ್ತಾ ಕೂತಿದ್ದಾರೆ, ದೂರದಿಂದ ಬಂದಿರೋರು ಎಲ್ಲ. ಬಾಡಿ ಬಿಸಿಲಲ್ಲಿ ಓಡಾಡಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಮಜ್ಜಿಗೆ ಕುಡಿಯೋಣ ಅಂತ ಮಜ್ಜಿಗೆನ ತೊಗೊಂಡಿದ್ದೀನಿ. ಇನ್ನೂ 3 ಗಂಟೆ, ಇನ್ನೂ 2 ಅವರ್ ಬೇಕು ಬರೋಕ್ಕೆ. ಗೊತ್ತಿಲ್ಲ ಯಾವ ಥರ ಬರ್ತಿರ್ತಾಳೆ ಅನ್ನೋದು ಕೂಡ ಗೊತ್ತಿಲ್ಲ ನನಗೆ. ಇಲ್ಲಿ ಬಿಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ 5 ಗಂಟೆ ಆಗಿತ್ತು. 5 ಗಂಟೆ ತಕ್ಕಲು ನಾನಂತೂ ಸಖತ್ತು ಬೇಜಾರಾಗೋಯ್ತು ನನಗೆ. ಒಂದು ಫೆಸಿಲಿಟಿ ಇರಲಿಲ್ಲ ಕೂತ್ಕೊಳ್ಳೋದಕ್ಕೆ ಇಲ್ಲಿ. ಪೇರೆಂಟ್ಸ್ಗಳು ಬರ್ತಾರೆ ಅಂತ ಅಷ್ಟು ನೆಗ್ಲಿಜೆನ್ಸಿ ಅಂತಲೇ ಹೇಳ್ಬೋದು. ಬಿಸಿಲಲ್ಲಿ ನಾಯಿ ಥರ ಅಲ್ಕೊಂಡು ನಾವಂತೂ ಮಕ್ಳಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ವಿ ಅಂತಂದರೆ, ದೂರ ದೂರಿಂದನೂ ಕೂಡ ಎಷ್ಟೋ ಜನ ಬಂದಿದ್ದರು. ಅಟ್ಲೀಸ್ಟು ಪೇರೆಂಟ್ಸ್ಗಳಿಗೋಸ್ಕರನಾದ್ರು ಇವ್ರು ಸ್ವಲ್ಪ ಮಾನವೀಯತೆ ತೋರಬೇಕಾಯಿತು, ಯಾವುದೂ ತೋರಲಿಲ್ಲ ಇವರು. ಅಲ್ಲಿಂದ ಮುಗಿಸ್ಕೊಂಡು ಜನ ಸಾಗರನೇ ನಿಂತಿತ್ತು. ಪೇರೆಂಟ್ಸ್ಗಳು ಮಕ್ಕಳು ಬರೋ ಟೈಮ್ಗೆ ಯಾವ ರೀತಿ ನಿಂತಿದ್ರು ಅಂದರೆ, ಏನೋ ಒಂಥರ ಸಾಧನೆ ಮಾಡಿಬಿಟ್ಟು ಬಂದಿದ್ದಾರೆ ಅನ್ನೋ ಥರ ಪೇರೆಂಟ್ಸ್ಗಳೆಲ್ಲ ನಿಂತಿರು. ಅದರಲ್ಲಿ ನಾವು ಕೂಡ ಒಬ್ಬರು. ಸೊ ಅಲ್ಲಿಂದ ಮಕ್ಕಳಿಗೆ ಹೊಟ್ಟೆ ಹಶ್ವಾಯಿತು. ನಾನು ಫಸ್ಟ್ ಟೈಮ್ ಬಸ್ನಲ್ಲಿ ಅಂತ ಅಂದರೆ ನಾನು ಒಂದು 12-13 ವರ್ಷ ಆಗೋಯಿತು ಬಸ್ನಲ್ಲಿ ಓಡಾಡೋದು ಅದೆಲ್ಲ ಇದು ಮಾಡಿಕೊಂಡು. ಸೊ ಆವಾಗಿಂದಲೂ ಬಸ್ನಲ್ಲಿ ಓಡಾಡೇ ಇರಲಿಲ್ಲ ನನ್ನ ಮಗ ಹುಟ್ಟಿದಾಗಿಂದಲೂ. ಮಗಳನ್ನ ಕರ್ಕೊಂಬಂದು ಹೊಟ್ಟೆ ಹಶ್ವು ಅಂತ ಅಂದರು. ಅವರಿಗೆ ಸ್ವಲ್ಪ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಕೊಡಿಸ್ಕೊಂಡು, ಮಸಾಲೆ ಪುರಿ ಕೊಡಿಸ್ಕೊಂಡು ಅವ್ರಿಗೆ ಬಂದೆ. ಮಗನ ನನಗೆ ಏನಪ್ಪ ಅಂತಂದರೆ ಕಿಟಕಿ ಒಳಗಡೆ ನುಗ್ಗಿಸಿ ಅವನಿಗೆ ನಾನು ಸೀಟ್ನ ಇಡ್ಸ್ಕೊಂಡಿದ್ದೀನಿ. ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ನನಗೆ. ಎಲ್ಲರೂ ಅದೇ ರೀತಿ ಮಾಡ್ತಾಯಿದ್ರು, ನಾನು ಕೂಡ ಅದೇ ಥರ ಮಾಡಿದೆ. ಒಂಥರ ಚೆನ್ನಾಗಿತ್ತು. ಆದರೆ ನಾನು ಒಂದೇನಪ್ಪ ನನಗೆ ಖುಷಿ ವಿಚಾರ ಅಂದರೆ, ಫ್ರೀ ಟಿಕೆಟ್ನಲ್ಲಿ ಬರಲಿಲ್ಲ, ನನಗೊಂದು ಅದೊಂದು ಖುಷಿ ವಿಚಾರ. ನನ್ನ ಸ್ವಂತ ಕಾಸಿನಲ್ಲಿ ಬಂದಿರೋವಂಥದ್ದು. ಯಾರಾದ್ರು ಹೋದರೆ ಫ್ರೀ ಬಸ್ನಲ್ಲಿ ಹೋದರೆ ಏನೋ ಒಂಥರ ನೋಡ್ತಾರೆ, ಹಾಗಾಗಿ ನನಗೆ ಅದು ಇಷ್ಟ ಆಗಲ್ಲ. ನನಗೆ ಯಾರು ಋಣನೂ ನಮ್ಮ ಮೇಲೆ ಇರೋದು ಇಷ್ಟ ಆಗಲ್ಲ. ಸೊ ನನಗೆ ನಾನು ಸ್ವಂತವಾಗಿ ಟಿಕೆಟ್ ತೊಗೊಂಡು ಬಂದಿರೋದು ಇದರಲ್ಲಿ. ಸೆಕೆ ಅಂದರೆ ಸೆಕೆ ಸಿಕ್ಕಾಪಟ್ಟೆ ಆಯಿತು. ಸೊ ಇಲ್ಲಿಂದ ಮುಗಿಸ್ಕೊಂಡು ನಾನು ನಮ್ಮೂರ ಕಡೆ ಬಂದಾಯಿತು. ವಿಪರೀತ ಜನ ಇದ್ದರು, ವಿಪರೀತ ಸೆಕೆ ಆಗ್ತಾಯಿತ್ತು. ಸೊ ಇವೆಲ್ಲ ಹೊಸ ಎಕ್ಸ್ಪೀರಿಯೆನ್ಸು ನನಗೂ ಕೂಡ ಆಗಬೇಕು ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟು ಮನೆ ಕಡೆ ಬಂದು ಮತ್ತು ಆಟೋದಲ್ಲಿ ನಾನು ಅಲ್ಲಿಂದ ಮನೆ ಕಡೆ ಬಂದಿದ್ದಾಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದೊಂದಿಗೆ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.